ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದು ರಾಜ್ಯದ ವಿವಿಧ ಮಾರುಕಟ್ಟೆ ಬೆಲೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ರಾಶಿಡಿ, ಗೊರಬಲು, ಸಿಪೆಗೋಟು, ಚಾಲಿ ರೇಟ್ ಎಷ್ಟಿದೆ ಅಂತ, ಒಂದು ಕ್ವಿಂಟಾಲಿಗೆ ಎಷ್ಟಿದೆ ಅಂತ ತಿಳಿಸ್ತಾ ಇದ್ದೀನಿ. ಬೀರೂರಲ್ಲಿ ನ್ಯೂ ರಾಶಿಡಿ ಐವತ್ತು ಸಾವಿರದ ಐನೂರ ಅರವತ್ತೊಂಬತ್ತು, ಬೀರೂರಲ್ಲಿ ರಾಶಿಡಿ ನಲವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ತರೀಕೆರೆಯಲ್ಲಿ ನ್ಯೂ ರಾಶಿಡಿ ಐವತ್ತು ಐವತ್ತೊಂದು ಸಾವಿರ ಇದೆ. ತರೀಕೆರೆಯಲ್ಲಿ ರಾಶಿಡಿ ನಲವತ್ತೇಳು ಸಾವಿರದ ಒಂಬತ್ತು ರೂಪಾಯಿ ಇದೆ. ದಾವಣಗೆರೆಯಲ್ಲಿ ರಾಶಿಡಿ ಐವತ್ತು ಸಾವಿರದ ನೂರ ಇಪ್ಪತ್ತ್ಮೂರು ರೂಪಾಯಿ ಇದೆ. ಸಾಗರದಲ್ಲಿ ರಾಶಿಡಿ ಐವತ್ತು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ ಇದೆ. ಸಿದ್ದಾಪುರದಲ್ಲಿ ರಾಶಿಡಿ ನಲವತ್ತೇಳು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಇದೆ. ಹಾಗೆ ಯಲ್ಲಾಪುರದಲ್ಲಿ ರಾಶಿಡಿ ಅರವತ್ತೊಂದು ಸಾವಿರದ ಆರುನೂರ ಎಂಬತ್ತೊಂಬತ್ತು ರೂಪಾಯಿ ಇದೆ. ತುಮಕೂರಲ್ಲಿ ರಾಶಿಡಿ ನಲವತ್ತೆಂಟು ಸಾವಿರದ ಐನೂರು ರೂಪಾಯಿ ಇದೆ. ಚನ್ನಗಿರಿಯಲ್ಲಿ ರಾಶಿಡಿ ಐವತ್ತೊಂದು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಇದೆ. ಶಿವಮೊಗ್ಗದಲ್ಲಿ ಬೆಟ್ಟೆ ಐವತ್ತಾರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಶಿವಮೊಗ್ಗದಲ್ಲಿ ಗುರುಬ್ಲು ಮೂವತ್ತೆರಡು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಶಿವಮೊಗ್ಗದಲ್ಲಿ ರಾಶಿಡಿ ಐವತ್ತೊಂದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಹಾಗೆ ಚಾಲಿ ಬೆಲೆ ತಿಳಿಸ್ತಾ ಇದ್ದೀನಿ. ಕ್ವಿಂಟಾಲಿಗೆ ಎಷ್ಟಿದೆ? ಕಾರ್ಕಳದಲ್ಲಿ ನ್ಯೂ ವೆರೈಟಿ ಮೂವತ್ತೈದು ಸಾವಿರ ಇದೆ. ಓಲ್ಡ್ ವೆರೈಟಿ ನಲವತ್ತೈದು ಸಾವಿರ ಇದೆ, ಅಂದರೆ ಹಳೆಯದು. ಸಾಗರದಲ್ಲಿ ಮೂವತ್ತ್ನಾಲ್ಕು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಸಿದ್ದಾಪುರದಲ್ಲಿ ಮೂವತ್ತೇಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಸಿರ್ಸಿಯಲ್ಲಿ ಮೂವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಯಲ್ಲಾಪುರದಲ್ಲಿ ಮೂವತ್ತೆಂಟು ಸಾವಿರದ ಇನ್ನೂರ ಒಂದು ರೂಪಾಯಿ ಇದೆ. ಹಾಗೆ ಸಾಗರದಲ್ಲಿ ಸಿಪ್ಪೆಗೋಟು ಹದಿನೇಳು ಸಾವಿರದ ಮೂವತ್ತೆರಡು ರೂಪಾಯಿ ಇದೆ. ಮ್ಯಾಕ್ಸಿಮಮ್ ಪ್ರೈಸ್ ಮಾತ್ರ ಹೇಳಿದ್ದೇನೆ.